ನಮಸ್ಕಾರ ವೀಕ್ಷಕರೇ, ಕೋನಕುಂಟ್ಲು ರಸ್ತೆ ಗುಣಮಟ್ಟ ರ- ಪರಿಶೀಲನೆ. ಚಿಂತಾಮಣಿ ತಾಲೂಕಿನ ಬಟ್ಲಳ್ಳಿ ಪಂಚಾಯತ್ಗೆ ಸೇರಿದ ಕೋನಕುಂಟ್ಲುನಿಂದ ವಯಾ ಚಂದ್ರಾಯನಹಳ್ಳಿ ಮಾರ್ಗವಾಗಿ ಯನಮಲಪಾಡಿ ಮುಖ್ಯ ರಸ್ತೆ ಸಂಪರ್ಕ ಕಲ್ಪಿಸುವ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗೆ ಡಾಂಬರೀಕರಣ ಕಾಮಗಾರಿ ನಡೆದಿದ್ದು, ಕಾಮಗಾರಿ ಮಾಡುವಾಗ ಡಾಂಬರೀಕರಣಕ್ಕೆ ಬಳಸಲಾದ ವಸ್ತುಗಳನ್ನು ರಾಜ್ಯ ರಸ್ತೆ ಗುಣಮಟ್ಟ ನಿಯಂತ್ರಣಾಧಿಕಾರಿ ನಾಗಪ್ಪರವರು ಪರಿಶೀಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪಿಎಂಜಿಎಸ್ವೈ ಯೋಜನೆ ಅಡಿಯಲ್ಲಿ ರಸ್ತೆ ಡಾಂಬರೀಕರಣ ಕಾಮಗಾರಿ ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ರಸ್ತೆಗೆ ಎಲ್ಲ ಹಂತಗಳಲ್ಲಿ ಬಳಸಲಾದ ವಸ್ತುಗಳನ್ನು ಪರಿಶೀಲನೆ, ರಸ್ತೆ ಅಗಲ, ಡಾಂಬರೀಕರಣ ದಪ್ಪ, ಲೇಯರ್ ಬೈ ಲೇಯರ್ ಇತ್ಯಾದಿಗಳನ್ನು ಪರಿಶೀಲಿಸಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಇಲಾಖೆಯ ಸಿಬ್ಬಂದಿ, ಕೆಲಸಗಾರರು ಹಾಜರಿದ್ದರು.
ಸರ್, ತಾವು ಇವತ್ತು ಬಂದಿರೋ ಒಂದು ಉದ್ದೇಶ ಏನು? ಏನು ಈ ಒಂದು ರಸ್ತೆ ಒಂದು ಕಾಮಗಾರಿಯ ಒಂದು ಗುಣಮಟ್ಟ ಪರಿಶೀಲನೆ ಮಾಡಕ ಅಥವಾ ಇನ್ನೇನು ಒಂದು ಯಾವ ಒಂದು ಇದರಲ್ಲಿ ಬಂದಿದ್ದೀರಾ ಸರ್ ತಾವು?
ಇದು ನಮ್ಮ ಸ್ಟೇಟ್ ಕ್ವಾಲಿಟಿ, ನಮ್ಮ ಹೆಸರು ಎಚ್ ನಾಗಪ್ಪ ಅಂತಂದು ಸ್ಟೇಟ್ ಕ್ವಾಲಿಟಿ ಮಾನಿಟರ್ ಆಗಿ ನಾನು ಆ, ರಾಜ್ಯ ಕರ್ನಾಟಕ ರಾಜ್ಯ ಆ, ರಸ್ತೆ ಆ, ನಿಗಮದಿಂದ ನಾವು ಅಪಾಯಿಂಟ್ ಆಗಿದ್ದೀವಿ. ಹೀಗಾಗಿ ಈ P M G S works ಆ ಇಲಾಖೆಗೆ ವಹಿಸಿರ್ತಕ್ಕಂಥ ಕಾಮಗಾರಿಗಳನ್ನು ನಾವು ಆ, ಗುಣ ನಿಯಂತ್ರಣ ಮಟ್ಟ ಪರಿಶೀಲಿಸಲಿಕ್ಕೆ ಆ, ನಮ್ಮನ್ನು ನೇಮಿಸಿರ್ತಾರೆ. ಆದ್ದರಿಂದ ಈ ಚಿಕ್ಕಬಳ್ಳಾಪುರ ಆ, ಜಿಲ್ಲಾ ಚಿಂತಾಮಣಿ ತಾಲೂಕಿನ ಈ ರಸ್ತೆಯ ಕಾಮಗಾರಿ ಪರಿಶೀಲನೆ ಮಾಡಿ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎರಡು ಆ, ನಾವು ಆ, ಗುಣಮಟ್ಟದ ಕಾಮಗಾರಿ ಆಗಿದೆ ಇಲ್ಲ ಅಂತಂದ್ಬಿಟ್ಟು ಪ್ರತಿಯೊಂದು ಹಂತದಲ್ಲಿ ನಾವು ಚೆಕ್ ಮಾಡ್ತೀವಿ. ಇದು ಕಾಮಗಾರಿ ಪೂರ್ಣವಾದ್ದರಿಂದ ಎಲ್ಲ ಆ, ಒಂದು ರಸ್ತೆಯ ಐಟಮ್ಗಳು ಅಂದರೆ ನಮ್ಮ ರಸ್ತೆ ಕಾಮಗಾರಿಗೆ ಆ, ಸಂಬಂಧಪಟ್ಟಂತೆ ಕ್ಯಾರೇಜ್ ವಿಡ್ತ್ ಅಂತ ಬರುತ್ತೆ, ರಸ್ತೆ ಅಗಲ ಅಂತ ಬರುತ್ತೆ. ಆ ನಂತರ ಅದನ್ನು ಲೇಯರ್ ಬೈ ಲೇಯರ್ ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಆ, ಆ- ಆ ಹಂತಕ್ಕೆ ಪ್ರತಿಯೊಂದು ಲೇಯರ್ನ ನಾವು ಚೆಕ್ ಮಾಡ್ತೀವಿ. ಚೆಕ್ ಮಾಡಿ ಅದನ್ನು ಅದರ ಥಿಕ್ನೆಸ್ ಅಂದರೆ ದಪ್ಪ ಏನಿದೆ, ಕ್ವಾಲಿಟಿ ಏನಿದೆ, ಎಷ್ಟು ಬಿಟುಮಿನ್ ಕಂಟೆಂಟ್ ಏನಿದೆ, ಈ ರೀತಿ ಗ್ರೇಡೇಷನ್ ಸಮೇತ ನಾವು ಚೆಕ್ ಮಾಡ್ತಾ ಇದ್ವಿ. ಇದನ್ನ ನಮ್ಮ ಸ್ಪೆಸಿಫಿಕೇಶನ್ ಪ್ರಕಾರ, ನಮ್ಮ ಏನು ಇಂಡಿಯನ್ ರೋಡ್ ಕಾಂಗ್ರೆಸ್ ಸ್ಪೆಸಿಫಿಕೇಶನ್ ಪ್ರಕಾರ ಆ ರೀತಿ ನಾವು ಅಚೀವ್ ಆಗಿದ್ದಾವೆ ಅಲ್ಲ ಅಂತ ಚೆಕ್ ಮಾಡಿಬಿಟ್ಟು, ಒಂದು ವೇಳೆ ಆ ಕಾಮಗಾರಿ ಏನಾದ್ರು ನ್ಯೂನತೆ ಇದ್ದರೆ ಅದನ್ನು ಸರಿಪಡಿಸಲಿಕ್ಕೆ ಆಯಾ ಹಂತದಲ್ಲಿ ಪ್ರತಿಯೊಂದು ಚೈನೇಜಿಗೆ ನಾವು ಚೆಕ್ ಮಾಡ್ತೀವಿ. ಆ ಚೈನಾದಲ್ಲಿ ಆ ಒಂದು ಫ್ರೀಕ್ವೆನ್ಸಿ ಪ್ರಕಾರ ಎಷ್ಟು ಟೆಸ್ಟ್ ಮಾಡ್ಬೇಕು ಅನ್ನೋದು ಕೂಡ ಇರುತ್ತೆ. ಅದ್ರ ಆ ಪ್ರಕಾರ ನಾವು ಚೆಕ್ ಮಾಡಿಬಿಟ್ಟು ಆ ಡಿಫೆಕ್ಟ್ ಇದ್ದರೆ ಅವರಿಗೆ ನೋಟಿಸ್ಗೆ ತಂದುಬಿಟ್ಟು ರೆಕ್ಟಿಫೈ ಮಾಡಿ, ಮತ್ತೆ ಅದಾದ ನಂತರ ಮತ್ತೆ ಪುನಃ ಚೆಕ್ ಮಾಡಿ ರೆಕ್ಟಿಫೈ ಆದಮೇಲೆ ಆ ನಂತರ ಅದನ್ನು ಬಗೆಹರಿಸ್ತೀವಿ.
ಸರಿಪಡಿಸ್ತೀವಿ. ಸರಿಪಡಿಸ್ಬಿಟ್ಟು ಆ ಕಾಮಗಾರಿ ಆ, ಸಂಪೂರ್ಣವಾಗಿ ಆ, ಯಶಸ್ವಿಯಾಗಿ ಕಾಮಗಾರಿ ಆಗಿದ್ದರೆ ಅದನ್ನು ಅವರಿಗೆ ನಾವು ರಿಪೋರ್ಟ್ ಮಾಡ್ತೀವಿ. ಇದು ಆ, ರಾಜ್ಯ ಗುಣ ನಿ- ಆ, ನಿಯಂತ್ರಣ ಒಂದು ವಲಯದ ಕಾಮಗಾರಿ ಆ, ಒಂದು ಪರೀಕ್ಷೆ ಆಗಿರುತ್ತೆ.
Okay sir.